ವೇದಾಂತದೊಳು ಬೋಧಿಸಿ ಪೂಜಿಸನ್ನು ಬೋಧಿಸನ್ನನು ಗುರುವೇ ನಿನ್ನಯ ದಿವ್ಯ ಪಾದವನು. ಕಳಹಂಸ ಶಿಶುವಿನ ಕುರುಹನು ತಳೆದು ತತ್ತಳಿನಾದ ಕರ್ಣಿಕೆಯೋಳು.
ಈ ಸಂದರ್ಭಕ್ಕೋಸ್ಕರ ನಾನು, I am a writer also, ಸಿನಿಮಾಗೆ ಹಾಡು, ಡೈಲಾಗ್ಸ್, ಕಥೆ ಎಲ್ಲ ಬರೀತಾ ಇರ್ತೇನೆ. ಬೆಳಿಗ್ಗೆ ಈ ಒಂದು ಹಾಡನ್ನು ಇಲ್ಲಿ ಬರೋದಕ್ಕೆ ಮುಂಚೆ ಬರ್ಕೊಂಡು ಬಂದೆ. ಅವರು ಅಭಿನಯಿಸಿದಂಥ ಚಿತ್ರಗಳ ಹಾಡುಗಳ ಲೈನ್ಗಳನ್ನು ಬಳಸಿಕೊಂಡು ಈ ಒಂದು ಸಾಹಿತ್ಯವನ್ನು ನಿರ್ಮಾಣ ಮಾಡಿದ್ದೇನೆ. ಪರಿಚಯ ಇರಲಿ, ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್. ನೋಡಿ, ಇವತ್ತು ಸುಂದರವಾದ ಭವನ ಇಲ್ಲಿ ಕಟ್ಟಿದ್ದಾರೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಕರ್ನಾಟಕದಲ್ಲಿ ಯಾರಾದರೂ ನಟನೋ ನಟಿನೋ ರಾಜಕೀಯದವರು ದೊಡ್ಡವರು ಸತ್ತೋದ್ರೆ ಸರ್ಕಾರಕ್ಕೆ ಹೋಗಿ ಅರ್ಜಿ ಹಾಕೊಂತಾರೆ, ನಮ್ಗೆ ಜಾಗ ಕೊಡಿ ಸಮಾಧಿ ಮಾಡಕ್ಕೆ, ನಮ್ಗೆ ಜಾಗ ಕೊಡಿ ನಾವು ಸಮಾಧಿ ಕಟ್ಟಿಸ್ತೀವಿ. ಇಲ್ಲಿ ಒಂದೇ ಒಂದು ಇಂಚು ಜಾಗನೂ ಸರ್ಕಾರದಿಂದ ಪಡೆದಿಲ್ಲ, ಯಾರನ್ನೂ ಕೇಳಿಲ್ಲ. ಇಲ್ಲಿ 1 ಕೋಟಿಗೂ ಅಧಿಕ ಹಣ ಖರ್ಚು ಮಾಡಿ ವಿನೋದ್ ರಾಜ್ ಮತ್ತು ಅವರ ಕುಟುಂಬದವರು ಸುಂದರವಾಗಿರ್ತಕ್ಕಂಥ ದೇಗುಲವನ್ನು ನಿರ್ಮಾಣ ಮಾಡಿ, ಒಂದು ಚಪ್ಪಾಳೆ ಹೊಡೀರಿ. ಸರ್ಕಾರದ ಯಾವುದೇ ಒಂದು ಸಹಾಯಧನವನ್ನ ಪಡೆದಿಲ್ಲ. ಇದು ಬಹಳ ಇಂಪಾರ್ಟೆಂಟ್. ಇದೊಂದು ಮಾದರಿಯಾಗಿರ್ತಕ್ಕಂಥ ಕಾರ್ಯ. ಇನ್ಮೇಲೆ ನಮ್ಮಲ್ಲಿ ಯಾರಾದರೂ ದೊಡ್ಡವರು ತೀರ್ಕೊಂಡಾಗ ಸರ್ಕಾರಕ್ಕೆ ಹೋಗಿ, ಸ್ವಾಮಿ ನಮ್ಗೆ ಜಾಗ ಕೊಡಿ ಸಮಾಧಿ ಮಾಡ್ತೀವಿ, ದುಡ್ಡು ಕೊಡಿ ಸಮಾಧಿ. ಇದು ನಿಜವಾದ ಸೇವೆ, ಇದು ನಿಜವಾದ ಮಾತೃ ಪ್ರೇಮ, ಇದು ನಿಜವಾದ ಮಾತೃ ಭಕ್ತಿ. ಅಮ್ಮ ಲೀಲಮ್ಮ, ದಯವಿಟ್ಟು ಇವ್ರ ನಂತರ ಇದನ್ನೊಂದು ಫೋಟೋ ತಕೊಂಡು ಮೊಬೈಲಲ್ಲಿ ನಾನು ನೀವು ಹಾಡಬೇಕು, ಹಾಡುಗಾರ ನಿಮ್ಗೆಲ್ಲ ಗೊತ್ತಿರುತ್ತೆ. ಮೆಲ್ಲು ಸಿರೆ ಸವಿಗಾನ, ಎದೆ ಜಲ್ಲೆನೆ ಹೂವಿನ ಬಾಣ. ಹಳೆ ಚಿತ್ರದ ಹಾಡಿದು. ಸಿರೆ ಸವಿಗಾನ, ಎದೆ ಜಲ್ಲೆನೆ ಹೂವಿನ ಬಾಣ, ಸೋಲದೇವನ ಹಳ್ಳಿ ನಿಮ್ಮ ತಾಣ, ಈ ಸೋಲದೇವನ ಹಳ್ಳಿ ನಿಮ್ಮ ತಾಣ, ವನಹಳ್ಳಿ ನಿಮ್ಮ ತಾಣ, ಈ ಸೋಲದೇವನ ಹಳ್ಳಿ ನಿಮ್ಮ ತಾಣ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಅಮ್ಮ ನಿಮ್ಮೆಸರು ಚರಿತ್ರೆಯಲ್ಲಿ ಉಳಿದಿದೆ, ಅಮ್ಮ ನಿಮ್ಮೆಸರು ಚರಿತ್ರೆಯಲ್ಲಿ ಉಳಿದಿದೆ, ಅಮ್ಮ ನಿಮ್ಮೆಸರು.
ಸರ್, ಅದೇ ಇವತ್ತಿನ ತಾಯಿಯವರ
ದಕ್ಷಿಣ ಭಾರತದಲ್ಲಿ ಕಲಾ ಸೀಮೆಯಲ್ಲಿ ರಂಗಭೂಮಿಯಿಂದ ಹಿಡಿದು ನಾಟಕದಿಂದ ಹಿಡಿದು ಸಿನಿಮಾದಲ್ಲಿ ಕೂಡ 60 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಮಾಡಿದ್ದಾರೆ. ಮೇರು ಪರ್ವತಕ್ಕೇರಿದ್ದಾರೆ ಸೇವೆ. ಸಮಾಜದಲ್ಲಿ ಬದಲಾವಣೆ, ಸಮಾಜ ಸುಧಾರಣೆ, ಸಮಾಜದಲ್ಲಿ ಸಮಾನತೆ, ಹಲವಾರು ಸಿನಿಮಾಗಳಲ್ಲಿ ಕೆಲಸವನ್ನು ಮಾಡಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಅತ್ಯಂತ ಹಿರಿಯ ಕರ್ನಾಟಕ ರಾಜ್ಯದ ಕಲಾವಿದೆಯಾಗಿ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿ ದೇಶಕ್ಕೆ ಕೀರ್ತಿ ತರುವಂಥ ಮಹಾನ್ ಚೇತನ. ಈ ದಿನ ಅವರ ಕುಟುಂಬ, ವಿನೋದ್ ಅವರ ಎಲ್ಲ ಅವರ ಮುಖಂಡರು, ಸುಪುತ್ರ ವಿನೋದ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಈ ಭಾಗದ, ಈ ತಾಲೂಕಿನ, ಜಿಲ್ಲೆಯ ಎಲ್ಲ ಜನರು ಕೂಡ ಇವತ್ತು ಬಹಳ ತುಂಬ ಹೃದಯದಿಂದ ಅವರನ್ನು ಪ್ರಶಂಸನೆ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀ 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 ನಿರ್ಮಲಾನಂದ ಮಹಾನಾಥ ಸ್ವಾಮಿಯವರು ಬರ್ತಾ ಇದ್ದಾರೆ. ನನಗೆ ಹಾಸನದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಮುಂದಾಗಿ ಬರಬೇಕಂತ ಸಂದರ್ಭ ಬಂತು. ಆದರೂ ಕೂಡ ಸದಾ ನಾನು ವಿನೋದ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಕಷ್ಟಗಳಲ್ಲೂ ನಿಮ್ಮ ಕುಟುಂಬದ ಜೊತೆಯಲ್ಲಿ ಸರ್ಕಾರ, ವೈಯಕ್ತಿಕವಾಗಿ ನಾನು ಇರ್ತೇವೆ, ನೀವು ಯಾವಾಗಾದರೂ ಬರ್ಬೋದು. ನಾವೆಲ್ಲ ಕೂಡ ಅವರ ಸೇವೆಯನ್ನು ನೆನಪಿನಲ್ಲಿಡೋಣ. ಅವರ ಮಾರ್ಗದರ್ಶನ, ಅವರ ದಾರಿದೀಪ ಈ ದೇಶದಲ್ಲಿ, ಆ ಕಲಾ ಭೂಮಿಯಲ್ಲಿ ಅವರು ಮಾಡಿರೋ ಸೇವೆ ಅಪಾರವಾದ್ದು, ಅಪರಿಮಿತವಾದದ್ದು. ಅದು ನಮಗೆಲ್ಲ ದಾರಿದೀಪವಾಗಿದೆ. ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೊಡೋಣ ಮತ್ತು ಅವರ ಮಾರ್ಗದರ್ಶನದಲ್ಲಿ ಸಮಾಜ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ದೇಗುಲದ ರೂಪದಲ್ಲಿ ಆ ತಾಯಿಯ ಸ್ಮರಣಾರ್ಥಕವಾಗಿ ಮಾಡಿರುವಂಥ ವಿನೋದ್ ಅವರಿಗೂ, ಅದಕ್ಕಾಗಿ ಕಷ್ಟಪಟ್ಟಿರುವ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಭಗವಂತ ಆ ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳ್ತಾ, ದೇವರು ಇವರೆಲ್ಲರೂ ಕೂಡ ಆಯುರ ಆರೋಗ್ಯ ಭಾಗ್ಯವನ್ನು ಕೊಡಲಿ, ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನಾನು ಹಾರೈಸುತ್ತೇನೆ.
ನಾನು ಪಿನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಎಣ್ಣೆಯಲ್ಲಿ ನುಗ್ಗಿ.
ಹಲವಾರು ದೇವರುಗಳಿಗೆ ದೇವಸ್ಥಾನಗಳನ್ನು ಕಟ್ಟಿದ್ದನ್ನು ನೋಡಿದ್ದೇವೆ.
ಒಂಚೂರು ಇಲ್ಲಿ ಅಲ್ಲಿಗೆ ಹೋಗ್ಬೇಕು ಆಚೆಗೆ.
ತಾಯಿಗೊಂದು ದೇವಾಲಯವನ್ನು ತುಂಬ ವಿಶೇಷವಾಗಿದೆ.
ಏನ್ ಸಿಗಲ್ಲ.
ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರು
ಹೋದ್ರೆ ಇದು
6-7 ದಶಕಗಳ ಕಾಲ ಕಲಾಕ್ಷೇತ್ರದಲ್ಲಿ ತಮ್ಮ ಕಲೆಯ ಮುಖಾಂತರ ಜನಗಳ ಮನಸ್ಸಿಗೆ ಶಾಂತಿಯನ್ನು, ನೆಮ್ಮದಿಯನ್ನು, ಸಂಸ್ಕೃತಿಯನ್ನು, ಕಲಾ ಪ್ರಪಂಚದಲ್ಲಿದ್ದು ಸುಸಂಸ್ಕೃತರಾಗಿ ಯಾವ ರೀತಿ ಬದುಕಬಹುದು ಅಂತಕ್ಕಂಥದ್ದನ್ನು ತಮ್ಮ ಕಲೆಯ ಮುಖಾಂತರ, ಅಭಿನಯದ ಮುಖಾಂತರ ತೋರಿಸಿದರು.
ಬಿಟ್ಕೊಡ್ತೀಯಾ?
ಅಂತಹ ಮಹಾತಾಯಿ ಇಂಥ ಒಬ್ಬ ಹುಡುಗನಿಗೆ ಜನ್ಮ ಇತ್ತು ಹೋಗಿರ್ತಕ್ಕಂಥದ್ದು. ಈಗ ವಿನೋದ್ ರಾಜ್ ಹೇಳ್ತಾ ಇದ್ರು, ಒಬ್ಬ ಅನಾಥ ಮಗನ ಕಾರ್ಯಕ್ರಮಕ್ಕೆ ಸ್ವಾಮೀಜಿ. ಸಮಸ್ತ 7 ಕೋಟಿ ಕನ್ನಡಿಗರ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರು ಅನಾಥರಾಗಿ ಹೋಗಿರ್ತಾರೆ. ಅವರ ಅನಾಥರಲ್ಲ, ಆ ತಾಯಿ ತನ್ನ ಕಲೆಯ ಮುಖಾಂತರ ಕೋಟ್ಯಾಂತರ ಅಭಿಮಾನಿಗಳನ್ನು ತನ್ನವರನ್ನಾಗಿಸಿಕೊಂಡು ಅಂತ ಎಲ್ಲ ಕಲಾಭಿಮಾನಿಗಳನ್ನು ಕೊಟ್ಟು ಹೋಗಿರ್ತಕ್ಕಂಥ ತಾಯಿ ಮಗನಾಗಿ ಒಂದು ದೇವಸ್ಥಾನವನ್ನು ಅವರು ಕಟ್ಟಿಕೊಟ್ಟಿದ್ದಾರೆ. ಆ ತಾಯಿ ಇಡೀ ನಮ್ಮ ಕನ್ನಡ ನಾಡಿಗೆ ತಾಯಿಯಾಗಿದ್ದಂತೆ ಅಂತಹ ತಾಯಿಯ ಹೆಸರಿನ ದೇವಸ್ಥಾನವನ್ನು ಇಂದು ಉದ್ಘಾಟಿಸಿ ಮತ್ತು ಅವರು ಕಲಾ ಪ್ರಪಂಚದಲ್ಲಿ ಮಾಡಿದಂಥ ಸಾಧನೆಯನ್ನು ಕೂಡ ಉದ್ಘಾಟಿಸ್ತಕ್ಕಂಥ ಒಂದು ಸೌಭಾಗ್ಯ ದೊರೆತಿದೆ.
ಒಂದೇ ಸಲ ಕೊಟ್ಬಿಡ್ಬೇಕಲ್ಲ ಕೇಳಿದೆ ಅವ್ರಿಗೆ. ಬನ್ನಿ ಸರ್.
ಬಹಳ ಸಂತೋಷ. ಆಚಾರ್ಯ ದೇವೋಭವ, ಮಾತೃದೇವ, ಪಿತೃದೇವೋಭವ ಏನೇನೋ ಹೇಳ್ತಿರ್ತಾರೆ. ಆದರೆ ಎಲ್ಲ ದೇವೋಭವ ಅಂತ ಹೇಳೋದಕ್ಕೆ ಮುಂಚೆ ಮಾತೃದೇವೋಭವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದೊಂಥರ ಅಧಿಷ್ಠಾನ ಇದ್ದ ಹಾಗೆ. ತಂದೆಯನ್ನ ತೋರಿಸಿಕೊಟ್ಟಂಥವಳು ತಾಯಿ, ಜಗತ್ತನ್ನು ತೋರಿಸಿದವಳು ತಾಯಿ, ಗುರುವನ್ನ ತೋರಿಸಿದವಳು ತಾಯಿ. ಹಾಗಾಗಿ ತಾಯಿಯ ಸ್ಥಾನ
ಮೈಕ್ ಮುಂದೆ ಇಡ್ರಿ.
ಮುಖ್ಯವಾಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕ ರಂಗದಲ್ಲಿ ಒಬ್ಬ ಶಿಷ್ಯನಿಗೆ ಗುರು ಎಷ್ಟು ಮುಖ್ಯವೋ ಅದೇ ರೀತಿ ಪ್ರಾಪಂಚಿಕ ಸ್ತರದಲ್ಲಿ ಮಾತೃಸ್ಥಾನ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಆ ತಾಯಿ ಕೇವಲ ತಾಯಿ ಆದದ್ದಷ್ಟೇ ಅಲ್ಲ, ಮಾತೃಸ್ಥಾನದ ಮಹತ್ತನ್ನು ಅರಿತಂತಹ ಮಹಾತಾಯಿಯಾಗಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಲವಾರು ಕಾರ್ಯಕ್ರಮಗಳಿಗೆ ಬಹಳ ಬಾರಿ ನಮ್ಮ ಪೂಜ್ಯ ಗುರು ಗಂಗಾಧರ ಮಹಾಸ್ವಾಮಿಯವರ ಕಾಲದಿಂದ ಕೂಡ ಶ್ರೀಮಠಕ್ಕೆ ಪ್ರೀತಿಯಿಂದ ನಡ್ಕೊಂಡಂತಹ ಮಹಾತಾಯಿ. ಅಂತಹ ತಾಯಿ ಕಟ್ಟಿಸಿರ್ತಕ್ಕಂಥ, ಮಗ ಕಟ್ಟಿಸಿರ್ತಕ್ಕಂಥ ಈ ದೇಗುಲವನ್ನು ನೋಡಿ ಬಹಳ ಸಂತೋಷ ಆಗಿದೆ. ಇಲ್ಲಿ ಸೋಲದೇವನಹಳ್ಳಿಯ ನಮ್ಮ ಭಕ್ತರು ಬಹಳಷ್ಟು ಜನ ಇಲ್ಲಿದ್ದಾರೆ. ಇಂತಹ ಭಾಗಕ್ಕೆ ಸುಮಾರು 2 ದಶಕಗಳ ಹಿಂದೆಯೇ ಬಂದು ಸಾಕಷ್ಟು ಸೇವಾ ಪ್ರಕಲ್ಪಗಳನ್ನು ಪ್ರಾರಂಭ ಮಾಡಿ ಗ್ರಾಮೀಣ ಪ್ರದೇಶದವರಿಗೆ ಯಾವ ರೀತಿ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾಡಿನ ಹಲವಾರು ಮಂದಿಗೆ ಆದರ್ಶಪ್ರಾಯವಾಗಿ ಹೋಗಿದ್ದಂಥವರು. ಅಂತಹ ತಾಯಿಗೆ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೂಡ ನಾವು ಕೋರ್ತೇವೆ. ಮತ್ತು ದೇಗುಲ ನಿರ್ಮಾಣ ಮಾಡಿದಂಥ ವಿನೋದ್ ರಾಜ್ ಕೂಡ ಶ್ರೀ ಕ್ಷೇತ್ರದ ಆಶೀರ್ವಾದವನ್ನು ಹೇಳ್ತೇವೆ. ಜೊತೆಯಲ್ಲಿ ಇವತ್ತು ವಿನೋದ್ ರಾಜ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು 25 ವರ್ಷಗಳಾಯ್ತಂತೆ. ಸುವರ್ಣ ಸಂಭ್ರಮವನ್ನು ಆಚರಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಾಯಿಯ ದೇಗುಲವನ್ನು ಕೂಡ ಉದ್ಘಾಟನೆ ಮಾಡೋದಕ್ಕೆ ಸಂತೋಷ.
ಲೀಲಾವತಿ ಅಮ್ಮನವರು ಪ್ರಕೃತಿ.
ಮೊದಲ ಪಾಠಶಾಲೆ ತಾಯಿಯ ಮೊದಲ ಗುರು. ತಾಯಿ ಯಾವ ರೀತಿಯಲ್ಲಿ ಪ್ರಾರಂಭದಲ್ಲಿ ಸಂಸ್ಕಾರವನ್ನು ಕಲಿಸ್ತಾರೋ ಅದಕ್ಕೆ ಪೂರಕವಾಗಿ ಮಕ್ಕಳು ಕೂಡ ಬೆಳೀತಾ ಹೋಗ್ತಾರೆ. ನಿಮಗೆ ಗೊತ್ತಲ್ಲ, ಪಾಂಡವರಿಗೂ ಕೌರವರಿಗೂ ಇದ್ದಂಥ ವ್ಯತ್ಯಾಸ ಏನು? ಎಲ್ಲವೂ ಒಂದೇ ಆಗುತ್ತೆ. ವ್ಯತ್ಯಾಸ ಇದ್ದದ್ದು ಮಾತ್ರ ತಾಯಿ. ತಾಯಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳೋದನ್ನ ಮಕ್ಕಳನ್ನ ಸಾಕಿದ್ದು ಕೌರವರು ಕೂಡ ಬೆಳೀತಾ ಇದ್ರು ಅಂತ ಹೇಳಿ. ತಾಯಂದಿರ ಪಾತ್ರ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಬಹು ಮುಖ್ಯವಾಗಿರ್ತದೆ. ಅಂತ ಓರ್ವ ಉತ್ತಮ ತಾಯಿಯಾಗಿ ಕಾರ್ಯವನ್ನು ಜವಾಬ್ದಾರಿ ನಿರ್ವಹಿಸ್ತಾರೆ.
ಅಣ್ಣನ ಅಮ್ಮನ ದೇಗುಲ ಲೋಕಾರ್ಪಣೆ ಆಗಿದೆ.
ಇಲ್ಲ, ಅದು ಇದು ಇದೇ ನಾನು ಅಂದೇ ಮೊದಲೇ ಹೇಳಿದೆ, ಇದೇ ಮಹಾಸುದಿನ ಅಂತಂತ ಅನ್ನಿಸ್ತಾ ಇದ್ದೀನಿ ನನಗೆ ನಿಜವಾಗ್ಲೂ. ನಾನು ಇದನ್ನು ಎದುರು ನೋಡಿರ್ಲಿಲ್ಲ. ಜನಗಳ ಅಮ್ಮನ ಮೇಲೆ ಇಟ್ಟಿರುವಂಥ ಪ್ರೀತಿ, ಆಮೇಲೆ ಕಲಾವಿದರು ಪ್ರೀತಿಯಿಂದ ಬಂದು ಇದನ್ನ ಈ ಯಶಸ್ಸು ಮಾಡಿಕೊಟ್ರು. ಆಮೇಲೆ ಆದಿಚುಂಚನಗಿರಿ ಮಠದ ಶ್ರೀಗಳು ಪ್ರೀತಿಯಿಂದ, ಬಸವನದೇವರ ಮಠದ ಶ್ರೀಗಳು ಧಾರವಾಡದಿಂದ ಬಂದರು, ದಾವಣಗೆರೆಯಿಂದ ಬಂದರು ಶ್ರೀಗಳು. ಪಾಪ KH ಮುನಿಯಪ್ಪನವರು ಎಷ್ಟು ಗೌರವವಾಗಿ ಯೋಚನೆ ಮಾಡಿ ದೀರ್ಘವಾಗಿ ನಿಧಾನವಾಗಿ ಮಾತಾಡಿಸಿ ಉತ್ತರ ಕೊಟ್ಟರು. ನಮ್ಮ ಸರ್ಕಾರ ನಿಮ್ಮ ಜೊತೆಲೇ ಇರತ್ತಪ್ಪ, ಯಾವತ್ತು ಮನೆ ಬಾಗಿಲು ತೆಗೆದು. ಆದರೆ ಅವ್ರು ಹೇಳಿದಾಗ ಯಾವತ್ತೂ ಆ ಮನೆ ಬಾಗಿಲು ತೆಗೆದೇ ಇತ್ತು. ಉಪಮುಖ್ಯಮಂತ್ರಿಗಳು ಪಾಪ ಬರಬೇಕಾಗಿತ್ತು, ಸಮಾವೇಶ ದಶೆಯಿಂದ ಪಾಪ ಅವ್ರು ಬರಲಿಲ್ಲ. ಆದರೆ ಅವರ ಒಂದು ಬೆಂಬಲ, ಅವರ ಒಂದು ವಿಶ್ವಾಸ, ಪ್ರೀತಿ ಜೊತೆಲಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೆ ಮತ್ತೆ ನಾನು ಮುಖಸ್ತುತಿಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಂಬೇಡಿ. ವಾಹಿನಿಯವರು ಖಂಡಿತ ಎಲ್ಲದಕ್ಕಿಂತ ದೊಡ್ಡದಾಗಿ ನಾವು ಇದೀವಿ, ನೀವು ನಿಂತ್ಕೊಂಡು ಮಾಡ್ರಿ ಅಂತ ಹೇಳಿರುವಂತ ವಾಹಿನಿಗಳನ್ನ ನನ್ನ ಹೆಸರು ಹೇಳಕ್ಕಾಗಲ್ಲ ನಾನು. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ನಿಮ್ದು ಮಾತ್ರ ಕಣಪ್ಪ, ಕಾಣೋದಿಲ್ಲ. ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ಇರ್ತೀರಾ, ಉಳಿದವರು ನಾವೇ ಮಿಂಚ್ತಾ ಇರ್ತೀವಿ, ಆಮೇಲೆ ನಾವು ನಿಮ್ಮನ್ನ ಬೈದ್ ಬಿಡೋದು.
ಸರ್, ಈ ಸ್ಮಾರಕದಲ್ಲಿ ಒಂದು ದೇಗುಲ ಅಂತ ಹೆಸರಿಟ್ಟಿದ್ದೀರಿ, ಮತ್ತೆ ಆ ತಾಯಿಯವರದ ವಿಭಿನ್ನವಾದ ಫೋಟೋಗಳನ್ನ ಸಹ ಮಾಡಿರುವಂಥದ್ದು.
ಹೌದಿನೋ?
ಬೆಳಿಗ್ಗೆಯಿಂದ ಕೂಡ ಜಾತ್ರೆ ತರನೇ ಫೀಲ್ ನಮ್ಗೆ, ಯಾವ್ದೋ ಸ್ಮಾರಕಕ್ಕೆ ಬಂದಿದ್ದೇನೋ ಇದಿಲ್ಲ.
ಅವರು ಸಖಿಯಾಗಿ ಬಂದ್ರು, ಕಥಾನಾಯಕಿ ಅನ್ನಿಸ್ಕೊಳ್ಳಿಲ್ಲ. ಸಖಿಯಾಗಿ ಬಂದು ಕಥಾನಾಯಕಿಯಾಗಿ, ಪೋಷಕ ನಟಿಯಾಗಿ ಎಲ್ಲಾ ಪಾತ್ರಗಳನ್ನು ಮಾಡಿ ಮುಗಿಸ್ಬಿಟ್ರು. ಯಾರ ಜೊತೆ ಕಥಾನಾಯಕಿಯಾಗಿ ಮಾಡಿದ್ರು ಅವ್ರಿಗೆ ಅತ್ತೆ ಪಾತ್ರ ಮಾಡ್ಬಿಟ್ರು. ಹಾಗಾಗಿ ಆ ಭಾವನೆಗಳಲ್ಲಿ ಅತ್ತೆ ಅತ್ತೆಯಾಗೇ ಇರ್ಬೇಕು ಅಂತಾನೆ ಅಭಿನಯ ಮಾಡಿದ್ರು. ಸೊ ಅಲ್ಲಿಗೆ ಅಮ್ಮವರ ಒಂದು ಅಭಿನಯದ ಆ ಒಂದು ಯೋಚನೆ ಹೇಗೆ ನಾನು ಮಾಡ್ಬೇಕು ಅನ್ನುವಂಥದ್ದು ಮಾತ್ರ ಕರ್ತವ್ಯ ಮಗ್ನರಾಗಿದ್ರು ಅವ್ರು. ಯಾವಾಗಲೂ ಅವರು ಅದ್ರ ಮೇಲೆ ಚಿಂತನೆ ಅವ್ರಿಗಿತ್ತು. ಆಮೇಲೆ ತುಂಬಾ ಇಷ್ಟ ಅವ್ರಿಗೇನು ಅಂದ್ರೆ ಅಡುಗೆ ಮಾಡಿ ಎಲ್ರಿಗೂ ಬಡಿಸ್ಬೇಕು ಅನ್ನುವಂಥದ್ದು. ಎಷ್ಟು ಕಷ್ಟ ಇದ್ರೂ ಕೂಡ ಅಡುಗೆ ಮಾಡಿ ಒಳ್ಳೆ ಗಂಚ್ತಾ ಇರ್ಲಿಲ್ಲ ನನ್ನ ತಾಯಿಯವರು. ಇವತ್ತು ಈ ತೋಟ ಎಲ್ಲ ನಾವು ಕಟ್ಟಿದ್ವಿ ಅಂದ್ರೆ ಕಾರಣ ನಮ್ಮ ತಾಯಿಯವರು ಕೊಟ್ಟಿರುವಂತ ಮಾಡಿರುವಂತ ಅನ್ನದಾಸೋಹ. ಇದೇ ಸತ್ಯ. ಅವ್ರ ಹೆಸರಲ್ಲಿ ಇದು ನಿರಂತರವಾಗಿ ನಡಿಬೇಕು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲದೊಂದಿಗೆ ನಡಿಬೇಕು. ಇದರಲ್ಲಿ ನನಗೆ ದೊಡ್ಡದಾಗಿ ಹೇಳ್ಬೇಕು ಅಂತಂತ ಹೇಳಿದ್ರೆ, ಅಮ್ಮವರು ಇಲ್ಲದ ಈ 12 ತಿಂಗಳು ಜೀವನದಲ್ಲಿ ನಾನು ಹ್ಯಾಕ್ ಕಳೆದೆ ಅಂತಲೇ ನನಗೆ ಗೊತ್ತಿಲ್ಲ. ನನಗೆ ಮಧ್ಯದಲ್ಲಿ ಈ ಅಪೆಂಡಿಸೈಟಿಸ್ ಆಪರೇಷನ್ ಒಂದಾಯ್ತು. ಅದಕ್ಕೂ ಮುಂಚೆ ನನ್ನ ತಾಯಿಯವರು ಹೋದ ವರ್ಷದಲ್ಲಿ ನನಗೆ ಜ್ವರ, ಸಿಕ್ಕಾಪಟ್ಟೆ ಆರೋಗ್ಯ ಸರಿ ಇಲ್ಲ, ಹಾಸ್ಪಿಟ್ಲಲ್ಲಿ ನನ್ನ ಅಡ್ಮಿಟ್ ಆಗಿದ್ದೆ. ಆ